ಬಿಗ್ ಬಾಸಲ್ಲಿ ಇವಾಗ ಚೈತ್ರ ಎಲಿಮಿನೇಟ್ ಆಗಿದ್ಲು. ಅವಳನ್ನು ತಗೊಂಡೋಗಿ ಸೀಕ್ರೆಟ್ ರೂಮಲ್ಲಿ ಕೂರಿಸ್ಬಿಟ್ರು. ಅವಳು ಎಲಿಮಿನೇಟ್ ಆದರೆ ಒಳ್ಳೆಯದಾಗಿತ್ತು. ಬಾಯಿ ತೆಗೆದರೆ ನಾವು ಟಿವಿಯನ್ನೇ ಆಫ್ ಮಾಡುವಂಥ ಪರಿಸ್ಥಿತಿ ಆಗುತ್ತೆ. ಅಷ್ಟು ಕಿರ್ಚಾಡ್ತಾಳೆ, ಕ್ಯಾ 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 ಅಂತ. ಅವಳು ಸೌಂಡ್ ಕೇಳೋಕ್ಕೆ ಆಗಲ್ಲ. ಇಡೀ ಮನೆಯವರೆಲ್ಲ ಖುಷಿಯಾಗಿದ್ದರು ಅವಳು ಹೋದ್ಲು ಅಂತ. ಐಶ್ವರ್ಯ ಮತ್ತು ಅದು ಮೋಕ್ಷಿತ ಮತ್ತು ಶಿಶಿರ್ ಬಿಟ್ಟು ಎಲ್ಲರನ್ನೂ ಅವಳು ಹೋದ್ಲು ಅಂತ ತುಂಬ ಖುಷಿಯಾಗಿದ್ದರು. ಆದರೆ ನೋಡಿದ್ರೆ ಮತ್ತೆ ಹೋದೆಯ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿಲಿ ಅಂತ ಮತ್ತೆ ಬಂದಿದ್ದಾಳೆ ತಲೆ ತಿನ್ನೋಕ್ಕೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಅವಳು ಹೋದ್ರೇ ಒಳ್ಳೆಯದಿತ್ತು. ಯಾಕಂತಂದರೆ ಸುಮ್ಮನೆ ಏನೋ ಎಲ್ಲದಕ್ಕೂ ಮೂಗು ತೂರಿಸ್ತಾಳೆ, ಎಲ್ಲದಕ್ಕೂ ಓವರಾಗಿ ಮಾತಾಡ್ತಾಳೆ. ಅವರು ಬೈತಾರೆ, ಆದರೂ ಅವ್ಳಿಗೆ ಮರ್ಯಾದೆ ಇಲ್ಲ. ಮತ್ತು ಪ್ರತಿ ಸಲ ಸುದೀಪ್ ಅವರು ಬಂದಾಗ ಲಾಸ್ಟ್ ಟೈಮ್ ಹೇಳಿದರು, ನೀವು ಮಾತಾಡೋದು ಕೇಳಿ ನಮ್ಮ ಬಟ್ಟೆನೇ ಕಳಚಿ ಹೋಗ್ಬಿಡುತ್ತೆ ಅಂತ. ಅಷ್ಟು ಮಾತಾಡ್ತಾಳೆ. ಅವಳಿಗೆ ಅವ್ರು ನಮಗೆ 1 ಅವರ್ 2 ಅವರಲ್ಲಿ ಟಿವಿಯಲ್ಲಿ ಕೇಳೋಕ್ಕೆ ಅಷ್ಟು ಬೇಜಾರು. ಆದರೆ ಅಲ್ಲಿ ಇರುವಂಥ ಕಂಟೆಸ್ಟೆಂಟ್ಸಿಗೆ ಎಷ್ಟು ಬೇಜಾರಾಗಿರುತ್ತೆ. ಇಡೀ ದಿನ ಕಿರುಚಾಡ್ತಿರ್ತಾಳೆ. ಅವಳನ್ನು ಫಸ್ಟ್ ಮನೆಗೆ ಕಳಿಸ್ಬೇಕು. ಹೆಂಗೂ ನಾಮಿನೇಟ್ ಆಗ್ತಾಳೆ. ನಾಮಿನೇಟ್ ಆದ ಕೂಡಲೇ ಅವಳನ್ನ ಕಳಿಸ್ಬೇಕು. ಈಗ ಯಾಕೋ 2 ವೀಕಿಂದ ನಾಮಿನೇಷನ್ನೇ ಮಾಡ್ತಾಯಿಲ್ಲ. ಶೋಭಾ ಶೆಟ್ಟಿ ಹೋದಾಗಿಂದ ಯಾರನ್ನೂ ಕಳಿಸ್ತಾನೇ ಇಲ್ಲ. ಆ ಶಿಶಿರು ಒಂದು ವೇಸ್ಟು, ಆ ಧನ್ರಾಜ್ ದೊಡ್ಡ ವೇಸ್ಟು, ಆ ಐಶ್ವರ್ಯನೂ ಸುಮ್ಮನೆ ಅವಳು. ಚೈತ್ರ, ಐಶ್ವರ್ಯ, ಶಿಶಿರು, ಆ ಧನ್ರಾಜು ನಾಲ್ಕು ಜನನ ಕಳಿಸ್ಬಿಡೋದು ಒಳ್ಳೇದು. ಅವರಿಂದ ಏನು ಇದಿಲ್ಲ, ಸುಮ್ಮನೆ ಇದಾಗ್ತಾರೆ. ಆ ಧನ್ರಾಜು ಒಂಥರ ಒಂದೊಂದು ಸಲ ಅವನು ಆ್ಯಕ್ಚುಲಿ ಧನ್ರಾಜು ಒಳ್ಳೆಯವನೇ, ಆದರೆ ಅತಿಯಾಗಿ ಆಡ್ತಾನೆ ಒಂದೊಂದು ಸಲ.